ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಸರಿ ಅಂದೆ. ಎಷ್ಟದ ಕೊಡ್ರಿ ಅಂದ್ರು. ಎಷ್ಟದರ ಕೊಡ್ರಿ ಅಂದೆ. ಐದ್ನೂರು ರೂಪಾಯಿ ನೋಟ್ ಕೊಟ್ರ ಅವ್ರು. ಅದ್ರ ಮೇಲೆ ನಂಬರ್ ಬರ್ಕೊಂಡು ಕೊಡ್ರಿ ಅಂದೆ. ಪ್ರಾಕ್ಟಿಕಲ್ ಇದು. ಬಹುಶಃ ಅವಾಗ ಸಂಗೀತ ಅದು ಅಲ್ಲೇ ಇರ್ಬೇಕು ನಮ್ಮ ಶಾಲ್ಯಾಗ ಕಲಿಯಾಕ. ಆ ನೋಟ್ ಮೇಲೆ ನಂಬರ್ ಬರ್ಕೊಂಡು ಕೊಟ್ರು ಗೌಡ್ರ. ಕೊಟ್ಟ ಕೂಡಲೇ ಏನ್ ಮಾಡಿದೆ, ಈ ನೋಟ ನಾ ಇಲ್ಲೇ ಕೂತಿದ್ದೆ, ನೀವು ಇಲ್ಲೇ ಕುಂಟ್ರೆ ನಾನು ಇಲ್ಲೇ ಕೂಡ್ತೀನಿ, ಮೊಬೈಲ್ ಇಲ್ಲೇ ಟೇಬಲ್ ಮೇಲೆ ಇಟ್ಟೆ. ಈ ನೋಟ್ ಹೋದ ಗ್ರೌಂಡ್ನಾಗ ಹೋಗೋದು ಬತ್ತ ಮಾತು ಹೇಳಿ, ಅವ್ರ ಕೂಡ ಇದ್ದ ಹುಡುಗ ಹೋಗೋದು ಬಂದು ಇಲ್ಲೇ ಕುಂಡ್ಬೇಕು ನೀನು ಅಂತ ಹೇಳಿ ಇಲ್ಲೇ ಕೂತವ. ಮಧ್ಯಾಹ್ನ ಒಂದಕ್ಕೆ ಬಿಟ್ಟು ಸಾಲಿ, ಹಾ ಹುಡುಗರೆಲ್ಲ ಹೊರಗೆ ಬಂದ ರೆಸ್ಟಿಗೆ ಬಂದು ಒಳಗೆ ಹೋದು. ಒಂದು ಪೀರಿಯಡ್ ಮುಗೀತು. ಏನ್ರಿ, ಕ್ಲಾಸ್ ಟೀಚರ್ ಹೋಗಿ ಹೆಡ್ ಮಾಸ್ಟರ್ ಕೈಯಾಗ ಕೊಟ್ರ, ಹುಡುಗರು ಹುಡುಗ ಹೋಗಿ ಕ್ಲಾಸ್ ಟೀಚರ್ ಕೈಯಾಗ ಕೊಟ್ಟ ನೋಟ. ಯಾಕಂದ್ರ ಕ್ಲಾಸ್ ಟೀಚರ್ ಹೋಗಿ ಹೆಡ್ ಮಾಸ್ಟರ್ ಕೈಯಾಗ ಕೊಟ್ರು, ಹೆಡ್ ಮಾಸ್ಟರ್ ನನ್ನ ಕಡೆ ತಂದು ಕೊಟ್ರು, ತಗೋರಿ ನಿಮ್ ನೋಟ್ ಅಂದೇನ. ಅದೇ ಹೆಂಗ್ರಿ ಅಂದ್ರು, ನೋಡ್ಕೊರಿ ನಂಬರ್ ಬರೋಬರ್ ಐತಿಲ್ಲೋ ತಂದೆ. ಹೌದಲ್ರಿ ಅಂದ್ರು. ಹಾ, ಇದಕ್ಕ ನೋಡ್ ನಾ ಸಾಲಿ ತೆಗ್ದದ್ ಅಂತ ಹೇಳಿದೆ. ಯಾಕಂದ್ರ ಸಂಸ್ಕಾರಯುಕ್ತ ಶಿಕ್ಷಣ ಅವಶ್ಯಕತೆ ಅದ ಇವತ್ತ. ನಿನ್ನೆ ನಾ ಹೇಳಿದಲ್ಲ, ಯಾವ್ರ ಮಹಾರಾಷ್ಟ್ರದೊಳಗ, ಹಾ ಯಾವ್ದ್ರಿ, ಲಾತೂರ್, ದೊಡ್ಡ ಡಾಕ್ಟರ, ನಾ ಕತೆ ಹೇಳಕತ್ತಿಲ್ಲ, ನಡೆದಿದ್ದು. ಏನಾಗಿತ್ತು, ಇಬ್ರು ಮಕ್ಕಳನ್ನೇ ದೊಡ್ಡ ಡಾಕ್ಟರ್ ಮಾಡ್ಯಾನ. ಭಯಂಕರ ಅವ ಡಾಕ್ಟರ್ ಅಂದ್ಮೇಲೆ ಮಕ್ಕಳನ್ನ ಓದಿಸಿರ್ಬಾರ್ದ. ಭಯಂಕರ ದುಡ್ಡು ಖರ್ಚು ಮಾಡಿ ಮಕ್ಕಳನ್ನ ಓದಿಸಿ ಇವತ್ತು ಅಮೆರಿಕಾದೊಳಗದಾರ ಇಬ್ಬರು ಮಕ್ಕಳು ಅದಾರ ಇವತ್ತ. ಒಂದ ವರ್ಷ ಎರಡು ವರ್ಷ ಹಿಂದ ಅವನ ಹೆಂಡತಿ ಸತ್ತಳು. ಅವ್ರು ಯಾವ್ದು ಟೀಚರ್ ಏನೋ ಇದ್ರತ್ತ. ಸತ್ತಾಗ ಇಬ್ಬರು ಮಕ್ಕಳಿಗೆ ಫೋನ್ ಮಾಡಿದವ, ಅವ್ರ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರೆ ಬರ್ಲಿಲ್ಲ. ನಾವ್ ಬಂದ್ರೆ ನಮ್ಮ ಅವ್ವ ಬರ್ತಾಳನಂದ್ರ ಅವರು ಬರ್ಲಿಲ್ಲ. ಅವರು ಅವಾಗ ಎಷ್ಟು ತಾಪ ಆಗ್ಬಾರ್ದು. ಬಂದ್ ಹೇಳಿದವ ಏನ್ ಮಾಡಿದ, ಒಂದು ವೃದ್ಧಾಶ್ರಮಕ್ಕೆ ಹೋದ. ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಹೇಳಿದ, ನಂದು ಇಷ್ಟು ಆಸ್ತಿ ಅದ, ಇಷ್ಟು ಎಕರೆ ಹೊಲ ಅದ, ಇಷ್ಟು ಮನಿ ಅದ, ಇಷ್ಟು ಬ್ಯಾಂಕಿನಾಗ ನನ್ ದುಡ್ಡು ಐತಿ, ಇದೆಲ್ಲಾ ನಿಮ್ಮ ಆಶ್ರಮಕ್ಕೆ ಬರೆದು ಕೊಡ್ತೀನಿ, ಆದ್ರೆ ನಮ್ದು ನಿಮ್ದು ಒಂದು ಕರಾರ್. ಏನ್ ಕರಾರ್ ಅಂತಂದ್ರ, ನಾ ಸತ್ತ ಮ್ಯಾಲ ನನ್ನ ಮಕ್ಕಳಿಗೆ ಸಹಿತ ತಿಳಿಸಬಾರ್ದು ನಾ ಸತ್ತಿನತ್ತು, ಅವ್ರು ನನ್ನ ಮುಖ ನೋಡಬಾರ್ದು. ಹಂಗಿದ್ರೆ ನಿಮ್ಮ ಆಶ್ರಮಕ್ಕೆ ನಾ ಎಲ್ಲ ಬರೆದು ಕೊಡ್ತಾನಂತ ಬರೆದು ಕೊಟ್ಟ. ಒಂದು ಮೂರ್ನಾಲ್ಕು ವರ್ಷ ಅಲ್ಲೇ ಇದ್ದ. ಈಗ ಒಂದ್ ಎಂಟು ದಿವಸದಿಂದ ಅವ್ನು ತಿರ್ಕೊಂಡ. ಅಲ್ಲೇ ಇದ್ದಾಗ ಅವ್ನು ಡಾಕ್ಟರ್ ಒಂದು ಪತ್ರ ಬರ್ದಾನ. ಇದು ಪತ್ರ ಅಲ್ಲ, ಒಂದು ಗ್ರಂಥ ಪುಸ್ತಕ ಬರ್ದಾನ. ಆ ಪುಸ್ತಕ ನಾ ಹೇಳಿದೀನಿ, ತರ್ಸಾಕ್ ಹೇಳಿದೀನಿ. ಏನ್ ಅಂದ್ರೆ ಪುಸ್ತಕದ ಹೆಸರು ನಿಮ್ಗೆ ನಾ ಯಾವ್ದು ಮಾತಾಡ್ತಿರ್ತೀನಿ ನನ್ಗೆ ಡಾಕ್ ಬೇಕಾದ ಆಧಾರ. ನಾ ಹೇಳಿದೀನಿ ನಿನ್ನೆ ಆ ಪುಸ್ತಕ ತರ್ಸ್ರಿ ಅಂತ ಹೇಳಿದೀನಿ. ಪೋಸ್ಟ್ಲೆ ಕಳಿಸ್ರಿ ಕೊಡ್ರಿಲಿಕ್ಕೆ ನಾವು ಯಾರೊಬ್ರು ಹುಡುಗರು ಹೋಗಿ ತೊಗೊಂಬರ್ರಿ ಅಂತ ಹೇಳಿದೀನಿ ನಿನ್ನ ಉಮ್ಮದ್ಯಾಗ. ಶಿಕ್ಷಣ ಗೇಲೆ ಚುಲಿತತ್. ಪುಸ್ತಕದ ಹೆಸರು ಏನಿಟ್ಟಾನಂದ್ರ, ಶಿಕ್ಷಣ ಎಲ್ಲಿ ಹೋಗ್ಯದಂದ್ರ ಒಲ್ಯಾಗ ಹಾಕ್ರಿ ಅಂತ ಬರ್ದ. ನಾವು ಯಾಕೆ ಬರ್ದಾನಂದ್ರ, ನಾನು ಮಕ್ಕಳಿಗೆ ಕಲಿಸಿ ಅಮೇರಿಕಾದೊಳಗೆ ದೊಡ್ಡ ದೊಡ್ಡ ಡಾಕ್ಟರ್ ಇಂಜಿನಿಯರ್ ಮಾಡಿದೆ, ಆದ್ರೆ ನನ್ನ ಮಕ್ಕಳಿಗೆ ಸಂಸ್ಕಾರ ಕೊಡ್ಲಿಲ್ಲ. ಸಂಸ್ಕಾರ ಇಲ್ಲದ ಶಿಕ್ಷಣ ಓದ್ ಒಲ್ಯಾಗ ಹಾಕ್ರಿ ಅಂತ ಪುಸ್ತಕದಾಗ ಬರ್ದಾನವ.
ಏನ್ ಮಾಡ್ತೀರಿ? ಅದಕ್ಕ ಸಂಸ್ಕಾರ ಬೇಕು. ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ಲಿಲ್ಲ ಅಂದ್ರ ಆ ಶಿಕ್ಷಣಕ್ಕೇನು ಬೆಲೆ ಇಲ್ಲ. ಸಂಸ್ಕಾರಯುಕ್ತ ಶಿಕ್ಷಣ ಅವಶ್ಯಕತೆ ಅದ ಪ್ರತಿಯೊಂದು ಶಾಲೆ ಒಳಗ. ಇವತ್ತು ಅಕ್ಷರದ ಜೊತೆಗೆ ಮಾರಲ್ ಎಜುಕೇಶನ್ ಎತ್ತಿತ್ತು, ನೀತಿ ಶಿಕ್ಷಣ ಎತ್ತಿತ್ತು ನಾವು ಕಲಿಯುವಾಗ. ಎಲ್ಲದರ ಇವತ್ತ ಹ? ನೀತಿ ಶಿಕ್ಷಣ ಬೇಕು. ಕೇಳಿ, ನಮ್ಮಲ್ಲಿ ಸಂಗೀತ ಇಲ್ಲಿ ಬಂದಿರ್ಬೇಕಾಕಿ, ಅವ್ರ ಅಪ್ಪ ಬಂದಾನ, ಅವ್ನು ನೋಡಿನ ಬಸವಣ್ಣ ಮಾತಾಡ್ಸ್ಯಾನ. ನನ್ನ ಶಾಲೆ ಒಳಗ ಎಲ್ ಕೆ ಜಿಯಿಂದ ಡಿಗ್ರಿವರೆಗೆ ಅದ. ಪ್ರತಿಯೊಂದು ಹುಡುಗಿಯರನ್ನು ನಟ್ ನೋಡು ಬೆತ್ತಲ ತಕೊಂಡ್ಬರ್ಬೇಕು. ಹೆಬ್ಬುಲಿ ಡಬ್ಬುಲಿ ನಡೆಯಂಗಿಲ್ಲ ನಮ್ಮ ಶಾಲ್ಯಾಗ. ತಂದ್ರಂದ್ರ ನಾ ಬ್ಲೇಡ್ ಹಚ್ಚಿಂಗ್ ಪಟ್ಟಿ ತೆಗೆದ ಕಳಿಸ್ಬಿಡ್ತೀನಿ. ಗೊತ್ತಿರ್ಲಿ ಬಂಧುಗಳೇ ನಿಮಗ, ಮೊದಲು ಮೊದಲು ನಾನು ಸಾಲ್ ನಡೆಯಂಗಿಲ್ಲ ಅಂದ್ರೆ ಎಲ್ಲಾರು ಅಪ್ಪಗಳು ಹೆಂಗ್ ಸ್ಟಿಕ್ ಇಟ್ರೆ ಸಾಲ್ ನಡೆಯಂಗಿಲ್ಲ, ಈಗಿನ ಹುಡುಗರು ಹಂಗ ನಡೆಯಂಗಿಲ್ಲ ಅಂದ್ರು. ಕಾಲು ಬದಲಾಗೈತೆ, ಏನು ಬದಲಾಗಿಲ್ಲ. ಏನ್ ಬದಲಾಗೈತಿ? ಸೂರ್ಯ ಪೂರ್ವಕ ಉದಯಿಸ್ತಾನ. ಹ? ಮತ್ತೇನ್ ಬದಲಾಗೈತಿ? ನಾವು ಬದಲಾಗಿವಿ, ಏನು ಆಗಂಗಿಲ್ಲ ಅಂತ ಹೇಳ್ದನ. ತಿಳಿತಿಲ್ಲೋ? ದಿನಾ ಪ ಪ್ರೇಯರ್ದೊಳಗೆ ವಿಭೂತಿ ಹಚ್ಕೊಂಡು ಬಂದಿರ್ಬೇಕು, ಉಗುರು ಕರೆಕ್ಟ್ ಇರ್ಬೇಕು. ದಿನ ಸ್ಟ್ರಿಕ್ಟ್ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಅದಾವ. ನನ್ನ ಬಿಲ್ಡಿಂಗ್ ಹಿಂದೂ ಅದಾವು, ಒಳಗೂ ಅದಾವು, ಹೊರಗೂ ಅದಾವು ಸಿ ಸಿ ಕ್ಯಾಮ್ರಾ. ಯಾಕೆ ಮಾತು ಹೇಳಕತ್ತೀನಿ ಅಂತಂದ್ರೆ ಗೊತ್ತಿರ್ಲಿ, ಇಷ್ಟು ಸ್ಟ್ರಿಕ್ಟ್ ನಡೆಸಿದಾಗ ಇವತ್ತು ಸಿ ಸಿ ಕ್ಯಾಮ್ರಾದೊಳಗೆ ಎಕ್ಸಾಮ್ ಕರ್ನಾಟಕ ರಾಜ್ಯದೊಳಗೆ ಫಸ್ಟ್ ನಾನ ಬರೆಸ್ದವ. ಈಗ ಎಕ್ಸಾಮ್ ನಡೆದ ಪಿ ಯು ಸಿ ಯಾರು ಬೇಕಾದ್ರೂ ಬಂದು ನನ್ನ ಮೊಬೈಲ್ನಾಗ ನೋಡ್ಬೋದು ಲೈವ್. ನಾನು ಎಲ್ಲಿರ್ತೀನಿ ಅಲ್ಲೇ ನೋಡ್ತಿರ್ತೀನಿ. ಕರ್ನಾಟಕ ರಾಜ್ಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಂದು ಪ್ರತಿ ವರ್ಷ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರ ಆ ಮಾಳಿಯವ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ನಾ ಕಾಲೇಜ್ ತೆಗೆದ ಮೇಲೆ ಅವ ಮಾರುತಿ ಹತ್ತದ ಅವನ ಮಗಳೆಲ್ಲ ದೊಡ್ಡಕ್ಕಿ. ಹಾ, ಆಕೆ ಹೋದಳು ಗಂಡನ ಮನೆಗೆ. ನಮ್ಮ ಡಿಗ್ರಿ ಇತ್ತು, ಡಿಗ್ರಿ ಇದ್ದಾಗ ನಡು ಮದ್ವೆ ಆತ್ ಹೌದಿಲ್ಲ, ಹೋದಳಾಕಿ. ಹೋದಾಗ ಒಂದಕ್ಕೆ ಹೆಣ್ಣು ಮಗು ಹುಟ್ಟಿತ ಅಜ್ಜರ. ಆ ಮಗುವಿಗೆ ಒಂದು ದೊಡ್ಡ ದೊಡ್ಡ ಶಾಲೆ ಒಳಗೆ ಸೀಟ್ ಸಿಗ್ಬೇಕಾದ್ರೆ ಟೆಸ್ಟ್ ತಗೋತಾರತ್ತ. ಬಹುಶಃ ಒಂದು ಮೂ ಎರಡು ಲಕ್ಷ ಮೂರು ಲಕ್ಷ ಎಂಬತ್ತು ಸಾವಿರ ಏನೋ ಹೇಳಿದ್ರು, ಫೀ ಹೇಳಿದ್ರು ಅವರು. ನನ್ ಕೇಳಕ್ ಸಿಕ್ತಿ ವಿಷಯ. ಆ ಮಗುವಿಗೆ ಪೇಪರ್ ಬರ್ಸಳತ್ತ ಆಕಿ. ಆಕೆ ಹೆಸರೇನ? ಮಾರುತಿ ಮಗಳ ಹೆಸರೇನು ದೊಡ್ಡಕ್ಕಿ? ಹಾ, ಪೇಪರ್ ಬರ್ಸಿಳು ಅಕ್ಕರ ಅವ್ರದಾರಲ್ಲಿ. ಆಕೆ ಮಗಳಲ್ಲಿ ಪಾಸ್ ಆದಳತ್ತ. ಎಷ್ಟು ಎರಡು ಲಕ್ಷ ಮೂರು ಲಕ್ಷ ಫೀ ಇರ್ಲಾರ್ದೆ ಆ ಎಕ್ಸಾಮ್ ಬರೆದು ಪಾಸ್ ಆದಳಕ್ಕಿ. ಫ್ರೀ ಸೀಟ್ ಸಿಕ್ತ ಆಕಿಗೆ. ಆಕಿಗೆ ಅಂದ್ರತ್ತ, ಏನು ವಾ ನಿನ್ನ ಮಗಳಿಗೆ ಫ್ರೀ ಸೀಟ್ ಸಿಕ್ತು, ನಿಂದೆಷ್ಟು ಪುಣ್ಯ ಅಂದ್ರತ್ತ. ಆಕೆ ಒಂದೇ ಮಾತು ಹೇಳಿದಳತ್ತ ಅವತ್ತಲ್ಲಿ. ಏನ್ ಹೇಳಿದಳತ್ತ? ಇದು ನನ್ನ ಕೊಡುಗೆ ಅಲ್ಲ, ನಮ್ಮ ಊರಾಗ ಒಬ್ರು ನಮ್ಮ ಅಪ್ಪಗಳದಾರ, ಅವ್ರು ಶಾಲೆ ತೆಗೆದಿದ್ರು ನಾ ಶಾಲೆ ಕಲ್ತಿನ ನನ್ನ ಮಗಳಿಗೆ ಸೀಟ್ ಸಿಕ್ಕತ್ತಿ, ಇದು ಅವ್ರಿಗೆ ಸಲ್ಬೇಕಂತ ಹೇಳಿದಳತ್ತ. ಮುಟ್ಟ ಹೋಗಿ ಸಾರ್ಥಕ ಆಯ್ತು ನನ್ನ ಶಾಲೆ ತೆಗೆದತ್ತ ಹೇಳಿದೆ ನಾ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಇವತ್ತು ನಾವು ಸ್ವಾಮಿಗಳಾದವ್ರು, ಹ ಏನಾರ ಗಳಿಸೋದೈತಿ ಅಣ್ಣನ ಮಗ, ತಂಗಿ ಮಗ, ಅಕ್ಕನ ಮಗ ಗಂಟು ಕೊಡೋದಲ್ಲ, ತಿಳಿತಿಲ್ಲೋ? ನಾವು ಯಾ ಯಾರಿಗಾಗಿರ್ಬೇಕಂದ್ರ ನಾಳೆ ನಾವು ಸತ್ತಾಗ ನಾವು ಒಂದಿನ ಸಾಯೋರ.
ಯಾರಿಗಾಗಿರ್ಬೇಕಂದ್ರ ನಾಳೆ ನಾವು ಸತ್ತಾಗ ನಾವು ಒಂದಿನ ಸಾಯೋರದೀವಿ. ನಾವು ಸತ್ತಾಗ ಯಾರು ಅಳ್ಬೇಕು ನಮ್ಮ ಹೆಣದ ಮುಂದಂದ್ರ ಶ್ರೀಮಂತರ ಅಳಬಾರ್ದು, ನಮ್ಮ ಹೆಣದ ಮುಂದ ನಮ್ಮ ಸಂಬಂಧಿಕರು ಅಳಬಾರ್ದು. ನಮ್ಮ ಹೆಣದ ಮುಂದೆ ಯಾರು ಅಳ್ಬೇಕಂದ್ರ ಅನಾಥ, ಪರದೇಶಿ, ಬಡವರು, ದಲಿತರು, ಬಡವರು ಮಕ್ಕಳು ಅಳ್ಬೇಕು ನಮ್ಮ ಹೆಣದ ಮುಂದ. ಅದು ನಿಜವಾದ ಸಾರ್ಥಕ ಬದುಕು. ಅದು ಅವಶ್ಯಕತೆ ಇದೆ ಇವತ್ತ. ಕೊಡಬೇಕು ಉತ್ತಮ ನಾದವಂಗ್ಯ ಮಗಳಂ, ಸತ್ಪಾತ್ರದೊಳು ದಾನಮಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸಮಂ, ಸ್ವಾಮಿಯೊಳು ನಿಷ್ಠಮಂ ಅಂತ ಬರೀತಾರ. ತಿಳ್ತಿಲ್ಲೋ? ಉತ್ತಮರಾದವಾಗ ಮಗಳನ್ನ ಕೊಡ್ಬೇಕು. ಮೊನ್ನೆ ನಾಗರಮುನ್ನೋಳಿ ಒಂದು ಘಟನೆ ನಡೆದ ಗೊತ್ತಿರ್ಬೇಕು ನಿಮಗ, ಕೇಳಿರಿ ನೀವು ಪೇಪರ್ನ್ಯಾಗ ನೋಡ್ರಿ, ಟಿವಿಯಾಗ ಕರ್ನಾಟಕ ತುಂಬ ಬಂದೈತಿ ಅದು. ಏನಾಗೈತಿ, ಒಬ್ಬ ಮಾ ಬಾಂಬೆದವ ಬ್ಯಾಂಕ್ ಮ್ಯಾನೇಜರ, ಲಕ್ಷ ಕೊಡ್ರಿ, ಲಕೋ ಹೊಡೆದೈತಿ. ಮಗಳು ಮಗನು ಇಬ್ರು ಅಮೇರಿಕಾದಾಗ ಅದಾರ. ಒಂದ್ ಆಳ್ ಇಟ್ಟಾರ ಅವ್ನ ವ್ಯವಸ್ಥಾಕ. ಅವ ಆಳ್ ಮನುಷ್ಯ ನೋಡ್ರಿ, ನೆಲಕ್ ಬಿದ್ಬೇಕಾಕ್ ಮಾಡ್ತಾನವ. ಹೊಟ್ಟೆ ಹುಟ್ಟಿದ ಮಕ್ಕಳ ಮಾಡಂಗಿಲ್ಲ ಅಂದ್ರ ಅವ್ ಹೇಳಾರ್ದ ಹೋಗ್ಬಿಟ್ಟ ಚಿಕ್ಕೋಡಿ ಲಾಜ್ನಾಗಿಂದು. ಅವ್ ಲಾಜ್ ಮಾಲಕ್ ಪಿ ಎಸ್ ಐ ಫೋನ್ ಮಾಡಿದ. ಪಿ ಎಸ್ ಐನ ಹೆಸರು ಬಂದತ್ತೆ ಪೇಪರ್ನ್ಯಾಗ. ಪಿ ಎಸ್ ಐ ಬಂದು ಇನ್ಕ್ವೈರಿ ಮಾಡಿದ. ಕೇಳ್ದ ಮುದಕ ನಮ್ಮ ಮಕ್ಳಿಗೆ ಫೋನ್ ಹಚ್ಚಿದ, ನಮಗೇನು ಬರಕ್ಕಾಗಂಗಿಲ್ಲ, ಅಲ್ಲಿ ನೀವೇ ಏನ್ ಮಾಡ್ತೀರಿ ಮಾಡ್ರಿ, ಬೇಕಾದ್ರೆ ದುಡ್ಡು ಹಾಕಂದ್ರೆ ಹಾಕ್ತೀವಿ ಅಂದ್ರ ಅವರು. ಇವಂದ್ರ ರಗಡ್ ಪೆನ್ಷನ್ ಬರ್ತಿತ್ತು, ಇವನ್ ಅಕೌಂಟ್ನಾಗ ದುಡ್ಡು ಇತ್ತು ಸಾಕಷ್ಟು. ಹೋದಾಗ ಬೆಳಗಾವಿ ಸಿವಿಲ್ ಹಾಸ್ಪಿಟ್ಲಿಗೆ ಹಾಕಿರು. ಮುಂದೊಂದ್ ಎರಡು ತಿಂಗಳಿಗೆ ಆ ಮುದುಕ್ ಸತ್ತ. ಸತ್ತಾಗ ಫೋನ್ ಮಾಡ್ರ ಮಗ ಎತ್ತಲಿಲ್ಲ. ಮಗಳು ಎತ್ತಳು, ನಾವ್ ಬಂದ್ರೆ ನಮ್ಮ ಅಪ್ಪ ಉಳಿತಾರ, ನೀವ ಏನ್ ಮಾಡ್ತೀರಿ ಮಾಡ್ಲಿಕ್ಕೆ ಗಟ್ರಕ್ ಹೋಗಿರಿ ಅಂದಳು. ನಾಗರಮುನ್ನೋಳಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ನಾಗರಮುನ್ನೋಳಿ ಪಿ ಎಸ್ ಐ ಅವ್ರನ್ನ ಅಂತ್ಯಕ್ರಿಯೆ ಮಾಡ್ರು. ಪೇಪರ್ನೇ ಬಂದದ, ಇದು ಗೊತ್ತಿರ್ಲಿ. ಯಾಕೆ ಮಾತು ಹೇಳ್ತಾ ಇದೀನಿ ಅಂತ ಅನ್ನೋದು ಬಂಧುಗಳೇ ಗೊತ್ತಿರ್ಲಿ ನಮಗ. ನಾವ್ ಹೇಳ್ತಿದ್ವಿ ಮೊದಲ, ಭಾರತ ದೇಶದೊಳಗ ಬಾ- ಬೇಕಾದಷ್ಟು ದಾಳಿಗಳದು, ಭಾರತ ಹಾಳಾಗ್ಲಿಲ್ಲ. ಆದ್ರೆ ಬ್ರಿಟಿಷ್ ರಾಣಿ ಹೇಳಿದಳಂತ, ಭಾರತದೊಳಗ ಅಂತದರೆ ಏನೈತತ್ತ ಸರ್ವೆ ಮಾಡವ ವಿದ್ವಾಂಸ ಬಂದು ಭಾರತ ಸರ್ವೆ ಮಾಡಿದತ್ತ. ಅವ ಹೇಳ್ದತ್ತ, ಭಾರತದಾಗ ನಾವ್ ಎಷ್ಟು ದಾಳಿ ಮಾಡ್ರೆ ಭಾರತ ಹಾಳಾಗೋದಿಲ್ಲ, ಯಾಕಂದ್ರೆ ಧರ್ಮ ಭೂಮಿ ಅದ ಅದ. ಏಯ್ ಧರ್ಮ ಭೂಮಿ ಅದ. ಅಲ್ಲಿ ಏನಾಗ್ಬೇಕು ಅಂದ್ರ ಅಲ್ಲಿ ಮಠ ಮಂದಿರಗಳು ಹಾಳಾಗ್ಬೇಕು, ಅಲ್ಲಿ ಗುರುಕುಲಗಳು ಹಾಳಾಗ್ಬೇಕು, ಅಲ್ಲಿ ಕಾನ್ವೆಂಟ್ಗಳು ಸ್ಟಾರ್ಟ್ ಆಗ್ಬೇಕು. ಭಾರತ ಸಂಸ್ಕಾರ ಹಾಳು ಮಾಡಿದಾಗ ಭಾರತ ಹಾಳಾಕತ್ತೀವಿ, ಹಂಗ ಯಾರಿಗೊಬ್ಬರಿಂದ ಹಾಳು ಮಾಡಕ್ಕಾಗೋದಿಲ್ಲ ಅಂತ ಹೇಳ್ದತ್ತ ತಜ್ಞ.